আমি মানুষের স্বার্থে এমনকি নিজে পদত্যাগ করতেও রাজি আছি। আমার মুখ্যমন্ত্রীর পদ চাই না, কিন্তু আমি চাই মানুষ বিচার পাক, তিলোত্তমা বিচার পাক, আর সাধারণ মানুষ চিকিৎসা পাক।
ಕೋಲ್ಕತ್ತಾದಲ್ಲಿ ನಡೆದ ಟ್ರೈನಿ ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣದ ಕಾವು ಇನ್ನೂ ತಣ್ಣಗಾಗಿಲ್ಲ. ಇದರ ನಡುವೆ ಪಶ್ಚಿಮ ಬಂಗಾಳದ ಮುಖ್ಯಮಂತ್ರಿ Mamata Banerjee ಗುರುವಾರ ಜನರ ಹಿತದೃಷ್ಟಿಯಿಂದ ರಾಜೀನಾಮೆ ನೀಡೋದಕ್ಕೆ ರೆಡಿ ಅಂತ ಇದೇ ಮೊದಲ ಬಾರಿಗೆ ಹೇಳಿಕೆಯೊಂದನ್ನ ಕೊಟ್ಟಿದ್ದಾರೆ. ಇದು ಇಡೀ ಪಶ್ಚಿಮ ಬಂಗಾಳದ ಜನತೆಗೆ ಆಶ್ಚರ್ಯಕ್ಕೆ ಕಾರಣವಾಗ್ತಿದೆ. ಪತ್ರಿಕಾಗೋಷ್ಠಿಯನ್ನ ಉದ್ದೇಶಿಸಿ ಮಾತನಾಡಿದ Mamata Banerjee, ಆರ್ಜಿ ಘಟನೆ ಬಗ್ಗೆ ಧರಣಿ ಇವತ್ತು ಕೊನೆಗೊಳ್ಳುತ್ತೆ ಅಂತ ಅಂದ್ಕೊಂಡಿದ್ದೆ, ಆದ್ರೆ ಈಗ ನಾನು ಬಂಗಾಳದ ಜನರಲ್ಲಿ ಕ್ಷಮೆ ಕೇಳ್ತಾ ಇದ್ದೀನಿ. ಕಿರಿಯ ವೈದ್ಯರು ನಬನ್ಗೆ ಬಂದ್ರು, ಆದ್ರೆ ಸಭೆಗೆ ಹಾಜರಾಗ್ಲಿಲ್ಲ. ನಾನು ಅವರನ್ನ ಕೆಲಸಕ್ಕೆ ಹಿಂದಿರುಗುವಂತೆ ವಿನಂತಿ ಮಾಡ್ಕೊಳ್ತಾ ಇದ್ದೀನಿ. ಬೇಕಂದ್ರೆ ಜನರಿಗಾಗಿ ನಾನು ರಾಜೀನಾಮೆ ಕೊಡೋದಕ್ಕೂ ರೆಡಿಯಾಗಿದ್ದೀನಿ. ಕಳೆದ ಮೂರು ದಿನಗಳಲ್ಲಿ ನನ್ನ ಉತ್ತಮ ಉದ್ದೇಶ ಮತ್ತು ಪ್ರಯತ್ನಗಳ ಹೊರತಾಗಿಯೂ ವೈದ್ಯರು ಮಾತುಕತೆಗೆ ರಿಜೆಕ್ಟ್ ಮಾಡಿದ್ರು ಅಂತ ನೋವಿನಿಂದ ಹೇಳಿದ್ರು. ಪಶ್ಚಿಮ ಬಂಗಾಳ ನಿನ್ನೆ Mamata Banerjee ಅವರ ವಿಭಿನ್ನ ಮುಖ ಮತ್ತು ವಿಭಿನ್ನ ಶೈಲಿಯನ್ನ ನೋಡಿದೆ. ತನ್ನ ಅಬ್ಬರದ ಶೈಲಿಗೆ ಯಾವಾಗ್ಲೂ ಫೇಮಸ್ ಆಗಿರೋ Mamata Banerjee ಗುರುವಾರ ಮಾತ್ರ ತುಂಬಾ ಮೃದುವಾಗಿ, ಭಾವನಾತ್ಮಕವಾಗಿ ಹಾಗೆ ಕಟ್ಟಿದ ಕೈಗಳಿಂದ ಕಾಣಿಸ್ಕೊಂಡಿದ್ದಾರೆ. ಈ ಶೈಲಿ ಹಾಗೆ ಅವರ ಮುಖಭಾವ ಹಾಗೆ ಅವರ ಬಾಡಿ ಲ್ಯಾಂಗ್ವೇಜ್ ಕಳೆದ ಹದಿಮೂರು ವರ್ಷಗಳಲ್ಲಿ ಜನರು ಒಂದ್ಸರಿ ಕೂಡ ನೋಡೇ ಇರಲಿಲ್ಲ. ಆರ್ಜಿಕರ್ ಆಸ್ಪತ್ರೆಯ ಘಟನೆ ನಂತರ ನಡೀತಾ ಇರೋ ಚಳವಳಿಯು Mamata Banerjee ಅವರ ಮೇಲೆ ಭಾರಿ ಎಫೆಕ್ಟ್ ಉಂಟು ಮಾಡಿದೆ ಅಂತ ನಿನ್ನೆ ಅವರ ಬಾಡಿ ಲ್ಯಾಂಗ್ವೇಜ್ ನೋಡಿದ್ರೇನೆ ಗೊತ್ತಾಗ್ತಾ ಇತ್ತು. ಕಳೆದ ಹದಿಮೂರು ವರ್ಷಗಳಲ್ಲಿ ಮಮತಾ ಬ್ಯಾನರ್ಜಿಯನ್ನ ಜನರು ಈ ತರ ಯಾವತ್ತಿಗೂ ನೋಡಿರ್ಲಿಲ್ಲ. ಮಮತಾ ಕೂಡ ಯಾವುದೇ ಘಟನೆಗಳಿಗೂ ಕೂಡ ಇಷ್ಟೊಂದು ಕುಗ್ಗಿ ಹೋಗಿರ್ಲಿಲ್ಲ. ಫಾರ್ the first time ರಾಜಕೀಯ ಪಕ್ಷಗಳ ಹೊರತಾಗಿ ಕಿರಿಯ ವೈದ್ಯರು ಮತ್ತು ಸ್ವಯಂ ಪ್ರೇರಿತ ಜನರ ಗುಂಪು ಬೀದಿಗಳಲ್ಲಿ ಗೋಚರಿಸಿದ ಪರಿಣಾಮ Mamata Banerjee ಅಕ್ಷರಶಃ ಕುಸಿದಿದ್ರು. ಈ ಪ್ರಕರಣದಲ್ಲಿ ರಾಜ್ಯಸಭಾ ಸಂಸದ ಜವಾಹರ್ ಸರ್ಕಾರ್ ಅವರಲ್ಲೂ ಆಂತರಿಕ ಭಿನ್ನಾಭಿಪ್ರಾಯ ಶುರುವಾಗಿದೆ. ಹಾಗೆ ಮತ್ತೊಬ್ಬ ಸಂಸದ ಸುಖೇಂದು ಶೇಖರ್ ರಾಯ್ ಬಂಡಾಯ ಎದ್ದಿದ್ದು ಅಭಿಷೇಕ್ ಬ್ಯಾನರ್ಜಿ ಜೊತೆ ಭಿನ್ನಾಭಿಪ್ರಾಯ ಉಂಟಾಗಿದೆ. ಮಮತಾ ಮೇಲೆ ಪಕ್ಷದ ಒಳಗಡೆ ಆಂತರಿಕ ಒತ್ತಡ ಇದ್ರೆ ರಾಜಕೀಯೇತರ ಸಂಘಟನೆಗಳ ಚಲನವಲನದಿಂದ ಹೊರಗಿನಿಂದ ಒತ್ತಡ ಇದೆ. ಈ ಕಾರಣಗಳ ಹೊರತಾಗಿ ರಾಜೀನಾಮೆ ಕೊಡೋ ಹಿಂದಿನ ಕಾರಣ ಭಾವನಾತ್ಮಕ ಒತ್ತಡವನ್ನ ಉಂಟು ಮಾಡೋದು ಕೂಡ ಒಂದು. ಇದನ್ನ ಮಮತಾ ಅವರಂತಹ ಪ್ರಬಲ ರಾಜಕಾರಣಿ ಮಾತ್ರ ಮಾಡೋದಕ್ಕೆ ಸಾಧ್ಯ. ಅಂದ ಹಾಗೆ ಕೋಲ್ಕತ್ತಾದ ಆರ್ಜಿಕರ್ ಆಸ್ಪತ್ರೆ ಮತ್ತು ವೈದ್ಯಕೀಯ ಕಾಲೇಜಿನ ವೈದ್ಯೆಯ ಅತ್ಯಾಚಾರ ಮತ್ತು ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟ ಹಾಗೆ ಬಂಗಾಳದಲ್ಲಿ ನಿರಂತರ ಪ್ರತಿಭಟನೆಗಳಾಗ್ತಾ ಇವೆ. ಈ ಘಟನೆಯ ನಂತರ ವೈದ್ಯರು ಸಾಕಷ್ಟು ಪ್ರತಿಭಟನೆಗಳನ್ನ ಮಾಡ್ತಾನೆ ಇದ್ದಾರೆ. ಗುರುವಾರ ವೈದ್ಯರು ಹಾಗೆ ಮಮತಾ ಸರ್ಕಾರದ ನಡುವೆ ಸಭೆ ಆಗ್ಬೇಕಾಗಿತ್ತು, ಆದ್ರೆ ಅದಾಗ್ಲಿಲ್ಲ. ನಬಣ್ಣದ ಕಾನ್ಫರೆನ್ಸ್ ಹಾಲ್ನಲ್ಲಿ ನಡೆಯಲಿರೋ ಸಭೆಗೆ Mamata Banerjee ಅವರು ಎರಡು ಗಂಟೆಗಳ ಕಾಲ ವೈದ್ಯರಿಗಾಗಿ ಕಾಯ್ತಾ ಇದ್ರು. ಆದರೆ ವೈದ್ಯರು ಸಂಭಾಷಣೆಯ ನೇರ ಪ್ರಸಾರದ ಬಗ್ಗೆ ಪಟ್ಟು ಹಿಡಿದ್ರು. ಹಾಗೆ ಕಾನ್ಫರೆನ್ಸ್ ಹಾಲ್ಗೆ ಹೋಗೋದಕ್ಕೂ ಕೂಡ ನಿರಾಕರಣೆ ಮಾಡಿದ್ರು. ಇದಾದ ನಂತರ ಸಂಜೆ ವೇಳೆಗೆ ಸಭೆಯನ್ನೇ ಕ್ಯಾನ್ಸಲ್ ಮಾಡಲಾಯಿತು. ಸುಮಾರು ಎರಡು ಗಂಟೆಗಳ ಕಾಲ ಕಾದ ಮೇಲೆ Mamata Banerjee ಪತ್ರಿಕಾಗೋಷ್ಠಿಯನ್ನ ಮಾಡಿದ್ರು. ಸಂತ್ರಸ್ತೆಗೆ ನ್ಯಾಯ ಸಿಗಬೇಕು ಅಂತ ನಾನು ಅಂದ್ಕೊಂಡಿದ್ದೀನಿ. ಹಾಗೆ ಮುಂದುವರಿದ ಬಿಕ್ಕಟ್ಟಿಗೆ ಪಶ್ಚಿಮ ಬಂಗಾಳದ ಜನರಲ್ಲಿ ಕ್ಷಮೆ ಕೂಡ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರು. ಈ ವಿಷಯ ನ್ಯಾಯಾಲಯದಲ್ಲಿರುವಾಗ ಪ್ರಕರಣದ ಸೂಕ್ಷ್ಮ ವಿವರಗಳನ್ನ ನಾವು ಈ ರೀತಿ ಚರ್ಚೆ ಮಾಡೋದಕ್ಕೆ ಸಾಧ್ಯ ಇಲ್ಲ ಅಂತಾನೂ ಹೇಳಿದ್ರು. ಹೀಗಾಗಿ ನಡಾವಳಿಗಳನ್ನ ದಾಖಲಿಸೋ ಸೌಲಭ್ಯ ನಮ್ಗಿತ್ತು. ಇಂದು ನಮ್ಮನ್ನ ಅಗಲಿದ ಸಂತ್ರಸ್ತೆ ಮತ್ತು ಸೀತಾರಾಮ್ ಯೆಚೂರಿಯವರ ಸ್ಮರಣಾರ್ಥ ನಾವು ನಿರ್ಣಯವನ್ನ ಅಂಗೀಕರಿಸ್ತೀವಿ ಅಂತ ನಾನು ಡಿಸೈಡ್ ಮಾಡಿದ್ದೆ. ನಮಗೂ ನ್ಯಾಯ ಬೇಕು. ಆದರೆ ಪ್ರಕರಣ ಈಗ ನಮ್ಮ ಬಳಿ ಇಲ್ಲ, ಸಿಬಿಐ ಬಳಿ ಇದೆ. ನಾವು ಮುಕ್ತ ಮನಸ್ಸಿನಿಂದ ಲೈವ್ ಟೆಲಿಕಾಸ್ಟ್ ಬಗ್ಗೆ ಯೋಚನೆ ಮಾಡ್ತಿದ್ದೀವಿ. ಆದ್ರೆ ವಿಷಯ ಬಾಕಿ ಇರೋದ್ರಿಂದ ಕೆಲವು ಕಾನೂನು ನಿರ್ಬಂಧಗಳಿವೆ ಅಂತ ಸುದ್ದಿಗೋಷ್ಠಿಯಲ್ಲಿ ಹೇಳಿದ್ರು. ಜನಸಾಮಾನ್ಯರಿಗೆ ನ್ಯಾಯ ಕೊಡಿಸೋದಕ್ಕೆ ನಾನು ಸಿಎಂ ಕುರ್ಚಿಯನ್ನ ಬಿಟ್ಕೊಡೋದಕ್ಕೆ ರೆಡಿ. ಆದ್ರೆ ಅವರಿಗೆ ನ್ಯಾಯ ಬೇಡ, ಕುರ್ಚಿ ಮಾತ್ರ ಬೇಕು. ನನಗೆ ಸಿಎಂ ಕುರ್ಚಿ ಬೇಡ, ಸಂತ್ರಸ್ತೆಗೆ ನ್ಯಾಯ ಬೇಕು ಅಂತ Mamata Banerjee ಬಹಳ ಭಾವನಾತ್ಮಕವಾಗಿ ಮಾತನಾಡಿದ್ರು. ಇದಕ್ಕೆ ವಿಪಕ್ಷಗಳು ಕೂಡ ಅನೇಕ ರೀತಿಯಲ್ಲಿ ತಮ್ಮದೇ ಆದ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದರಲ್ಲಿ ಕೇಂದ್ರ ಸಚಿವ ಪ್ರಹ್ಲಾದ್ ಜೋಶಿ ಅವರು ಕೂಡ ರಿಯಾಕ್ಟ್ ಮಾಡಿದ್ದು, ಸಿಎಂ ಕುರ್ಚಿಯಲ್ಲಿ Mamata Banerjee ಕೂರೋದಕ್ಕೆ ಅನ್ಫಿಟ್ ಅಲ್ಲ, ಅವರು ರಾಜೀನಾಮೆ ಕೊಟ್ರೇನೆ ಒಳ್ಳೇದು ಅನ್ನೋ ಮಾತನ್ನ ಕೂಡ ಹೇಳಿದ್ದಾರೆ.
Let her resign because she is not able to perform, she is not able to run the government, she is not able to give justice to the majority people and majority community. It is better that she should go. And but whatever statement she has given, it is a drama. As far as Kejriwal is concerned, it is a process, it is a bail, he is not exonerated. Ultimately, this uh, whatever the wrong misdeeds he has done, against that, the case will go on in the court.
ಒಟ್ನಲ್ಲಿ ಇಷ್ಟು ವರ್ಷಗಳ ಕಾಲ ಕುಗ್ಗದೆ, ಯಾವಾಗ್ಲೂ ಎದೆಗುಂದದೆ, ಧೈರ್ಯದಿಂದ ಡೇರ್ ಆಗಿ ಕಾಣಿಸ್ಕೊಳ್ತಾ ಇದ್ದ Mamata Banerjee ಈ ವಿಚಾರದಿಂದ ನಿಜಕ್ಕೂ ಬೇಸತ್ತ ಹಾಗೆ ಕಾಣಿಸ್ತಾ ಇದೆ. ಬಹಳ ಭಾವನಾತ್ಮಕವಾಗಿ ನನಗೆ ಸಿಎಂ ಕುರ್ಚಿ ಬೇಡ ಅನ್ನೋ ಹೇಳಿಕೆಯನ್ನ ಕೂಡ ಕೊಟ್ಟಿದ್ದಾರೆ. ಆದ್ರೆ ಆ ಕ್ಷಣಕ್ಕೆ ಮಾತ್ರ ಆ ಮಾತು ಸೀಮಿತವಾಯ್ತಾ? ಮುಂದಿನ ದಿನಗಳಲ್ಲಿ ತುಂಬಾ ಗಂಭೀರವಾಗಿ ರಾಜೀನಾಮೆ ಕೊಡ್ಲೇಬೇಕು ಅನ್ನೋ ನಿರ್ಧಾರವನ್ನೇನಾದ್ರೂ ಮಾಡ್ತಾರಾ? ಕಾದು ನೋಡೋಣ.
আমি মানুষের স্বার্থে এমনকি নিজে পদত্যাগ করতেও রাজি আছি। আমার মুখ্যমন্ত্রীর পদ চাই না, কিন্তু আমি চাই মানুষ বিচার পাক, তিলোত্তমা বিচার পাক, আর সাধারণ মানুষ চিকিৎসা পাক। আর তা না হলে কিন্তু আপনাদেরও যেমন আন্দোলন আছে, পরিবারগুলো যদি আমাদের কাছে কৈফিয়ত চাই, আমাদেরও তো কৈফিয়ত দিতে হবে, আমরা তার জন্য তৈরি থাকবো। I tried my best to sit with the junior doctors. I spent three days for them, waiting, waiting and waiting that they should have come, they should have settled their problem. Even when they didn't accept the verdict of the Supreme Court, instead of that also, I waited three days with my highest officials, including Chief Secretary, Home Secretary, D G and my M O S. But I am sorry, I apologize to the people. I apologize to the people of this country and the world people who are supporting them. Please give your support. I don't have any problem. We want justice for Tilottama. We want justice for common people. We want justice for treatment for common people. We want that as per Supreme Court instruction, they must join their duty. Though three days are over after the Supreme Court verdict, instead of that also we are not taking any disciplinary action. Because sometimes we have to tolerate. It is their duty to tolerate sometimes.
Justice for R G Kar. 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 We want justice. We want.
আমাদের সামনে মহালয়া আসছে তো।